ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಎಲೆಕ್ಷನ್ ನಡೆದಾಗ ಮೊದಲೇನಾಗುತ್ತೆ, ಜನ ವೋಟ್ ಮಾಡ್ತಾರೆ, ಆಮೇಲೆ ಆ ವೋಟ್ನ ಕೌಂಟಿಂಗ್ ನಡೆಯುತ್ತೆ. ಸ್ನೇಹಿತರೆ, ವೋಟ್ ಮುಗಿದ ನಂತರ ಯಾವ ರೀತಿ ಭಾರತೀಯ ಚುನಾವಣಾ ಆಯೋಗ ಈ ವೋಟ್ಗಳನ್ನು ಕೌಂಟಿಂಗ್ ಮಾಡುತ್ತೆ? ಕೌಂಟಿಂಗ್ ದಿನ ನಮಗೆಲ್ಲ ಗೊತ್ತಾಗೋದು ಏಳು ಎಂಟು ಗಂಟೆಯಿಂದ ಟಿ ವಿಗಳ ಲೈವ್ ಶುರುವಾಗುತ್ತೆ, ಎಂಟು ಗಂಟೆಯಿಂದ ನಂಬರ್ಸ್ ಬರೋಕ್ಕೆ ಶುರುವಾಗುತ್ತೆ. ಆದರೆ ಬೆಳಗ್ಗೆ ಬೇಗ ಐದು ಗಂಟೆಯಿಂದಲೇ ಚುನಾವಣಾ ಆಯೋಗದ ಕೆಲಸ ಶುರುವಾಗುತ್ತೆ. So Election Commission of India ಅಂದರೆ ಭಾರತದ ಚುನಾವಣಾ ಆಯೋಗ ಕೌಂಟಿಂಗ್ ದಿನ ಬೆಳಗ್ಗಿನಿಂದ ಸಂಜೆವರೆಗೆ ಏನೇನು ಮಾಡುತ್ತೆ, ಯಾವ ಪ್ರೋಸೆಸ್ ಇರುತ್ತೆ ಅನ್ನೋದನ್ನು Step By Step ಹೇಳ್ತಾ ಹೋಗ್ತೀವಿ. ವೋಟ್ ಕೌಂಟಿಂಗ್ನ ಪ್ರೋಸೆಸ್ಸನ್ನು ಮಿಸ್ ಮಾಡದೆ ಕಡೆ ತನಕ ನೋಡಿ. ಸ್ಟೆಪ್ ಒನ್, ಮತ ಎಣಿಕೆ ದಿನದಂದು ಮೊದಲು ಸೂಪರ್ವೈಸರ್ಗಳನ್ನು ಹಾಗೂ ಅಸಿಸ್ಟೆಂಟ್ಗಳನ್ನು ನಿಯೋಜನೆ ಮಾಡಲಾಗುತ್ತೆ. ಈ ಪ್ರೋಸೆಸ್ ಬೆಳಗ್ಗೆ ಐದು ಗಂಟೆಗೆ ಶುರುವಾಗುತ್ತೆ. ಕೆಲ ಆಫೀಸರ್ಗಳನ್ನು ರ್ಯಾಂಡಮ್ ಆಗಿ ನಿಯೋಜನೆ ಮಾಡಲಾಗುತ್ತೆ. ಅಂದರೆ ಬೆಳಗ್ಗೆ ಅವರು ನಿಯೋಜನೆ ಆಗೋವರೆಗೂ ಅವರು ತಾವು ಎಲ್ಲಿ ಕೌಂಟಿಂಗ್ ಮಾಡ್ತೀವಿ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸ್ಟೆಪ್ ಟು, ಬಳಿಕ ಎಂಟು ಗಂಟೆಗೆ Returning Officer ಆರ್ ಒಗಳ ಅಡಿಯಲ್ಲಿ ಕೌಂಟಿಂಗ್ ಶುರುವಾಗುತ್ತೆ. ಕೌಂಟಿಂಗ್ ಹಾಲ್ನಲ್ಲಿ ಪ್ರತಿ ಕೌಂಟಿಂಗ್ ಟೇಬಲ್ಗೆ ಒಬ್ಬರು ಕೌಂಟಿಂಗ್ ಸೂಪರ್ವೈಸರ್ ಹಾಗೂ ಅಭ್ಯರ್ಥಿಗಳ ಜೊತೆಗೆ ಅವರು ಪಿಕ್ ಮಾಡಿರೋ ಚುನಾವಣಾ ಏಜೆಂಟ್ಗಳಿರ್ತಾರೆ. ಮತ ಎಣಿಕೆ ಸಿಬ್ಬಂದಿ ಸರಿಯಾಗಿ ನ್ಯಾಯಯುತವಾಗಿ ಮತ ಎಣಿಕೆ ಮಾಡಿದಾರೋ ಇಲ್ವಾ ಅಂತ ನೋಡೋಕೆ ಅಭ್ಯರ್ಥಿಗಳು ತಮ್ಮ ಕೌಂಟಿಂಗ್ ಏಜೆಂಟ್ಗಳನ್ನ ಕಳಿಸ್ಬೋದು. ಇವರು ಮತ ಎಣಿಕೆಗೆ ಯಾವುದೇ ಸಮಸ್ಯೆ ಆಗದಂತೆ ಚುನಾವಣಾ ಆಯೋಗ ಹಾಕಿರೋ ನಿಬಂಧನೆಗಳ ಪ್ರಕಾರ ವರ್ತಿಸಬೇಕಾಗತ್ತೆ. ಒಂದು ಕ್ಷೇತ್ರದ ಎಲ್ಲ ವೋಟ್ಗಳು ಒಂದೇ ಹಾಲ್ನಲ್ಲಿ ಕೌಂಟಿಂಗ್ ನಡೆಯುತ್ತೆ. ಆದರೆ ಒಂದು ಹಾಲ್ ಸಾಕಾಗಲ್ಲ ಅಥವಾ ಹೆಚ್ಚಿನ ಟೇಬಲ್ಗಳು ಬೇಕಾಗಿದ್ರೆ ಮೊದಲೇ ಚುನಾವಣಾ ಆಯೋಗದ ಅನುಮತಿಯನ್ನ ಪಡೆದಿರಬೇಕಾಗತ್ತೆ. ಸ್ಟೆಪ್ ತ್ರೀ, ಇನ್ನು ಮತ ಎಣಿಕೆ ಆರಂಭ ಆಗೋ ಮೊದಲು ಇವಿಎಂಗಳನ್ನ ಅಧಿಕೃತ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪರಿಶೀಲನೆ ಮಾಡಲಾಗುತ್ತೆ. ಸ್ಟೆಪ್ ಫೋರ್, ನಂತರ ಸೂಪರ್ವೈಸರ್ಗಳು ಅಥವಾ ಅಸಿಸ್ಟೆಂಟ್ಗಳು ಕೌಂಟಿಂಗ್ ಶುರು ಮಾಡ್ತಾರೆ. ಮೊದಲು ಪೋಸ್ಟಲ್ ಬ್ಯಾಲೆಟ್ಗಳ ಮೂಲಕ ಮಾಡಿರೋ ಮತಗಳನ್ನು ಎಣಿಸಲಾಗುತ್ತೆ. ಅದಾದ ಬಳಿಕ ಇವಿಎಂ ಮಷಿನ್ಗಳ ಮತಗಳನ್ನು ಎಣಿಕೆ ಮಾಡಲಾಗುತ್ತೆ. ಸ್ಟೆಪ್ ಫೈವ್, ಪ್ರತಿ ಸುತ್ತಿನ ಕೌಂಟಿಂಗ್ ಬಳಿಕ ಸೂಪರ್ವೈಸರ್ ದಾಖಲೆಗೆ ಸೈನ್ ಹಾಕ್ತಾರೆ. ಅವರ ಬಳಿಕ ಅಭ್ಯರ್ಥಿಗಳು ಅಥವಾ ಅವರ ಚುನಾವಣಾ ಏಜೆಂಟ್ಗಳು ಸೈನ್ ಮಾಡ್ತಾರೆ. ಫೈನಲ್ ಆಗಿ ರಿಟರ್ನಿಂಗ್ ಆಫೀಸರ್ಗಳು ಸೈನ್ ಮಾಡ್ತಾರೆ. ಅಂದಹಾಗೆ ಪ್ರತಿ ಸುತ್ತಲ್ಲಿ ಒಟ್ಟು ಹದಿನಾಲ್ಕು ಇವಿಎಂಗಳ ಮತಗಳನ್ನ ಕೌಂಟ್ ಮಾಡಲಾಗುತ್ತೆ. ಏನು ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಅಂದ್ರೆ ಕೌಂಟ್ ಮಾಡೋದ್ರಿಂದ ಹಿಡಿದು ಸೈನ್ ಹಾಕೋವರೆಗೂ ಎಲ್ಲ ಪ್ರೋಸೆಸ್ ಅನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಲಾಗುತ್ತೆ. ಸ್ಟೆಪ್ ಸಿಕ್ಸ್, ಇವಿಎಂ ಮಷಿನ್ಗಳಲ್ಲಿ ಮತ ಎಣಿಕೆ ಮಾಡಿದ ಬಳಿಕ ಅವನ್ನ V V PAT, voter verifiable paper audit trail, ಈ ವಿವಿಪ್ಯಾಟ್ ಯಂತ್ರಗಳೊಂದಿಗೆ ಟ್ಯಾಲಿ ಮಾಡಲಾಗುತ್ತೆ. ಒಂದು ಕ್ಷೇತ್ರದಲ್ಲಿ ಕನಿಷ್ಠ ಐದು ವಿವಿಪ್ಯಾಟ್ಗಳ ಮೂಲಕ ಕ್ರಾಸ್ ಚೆಕ್ ಮಾಡಲಾಗುತ್ತೆ. ಅಂದರೆ ಇ ವಿ ಎಂ ಮಷಿನ್ನಲ್ಲಿ ಹಾಕಿರೋ ಮತಗಳು ಹಾಗೂ ವಿವಿಪ್ಯಾಟ್ನಲ್ಲಿ ರೆಕಾರ್ಡ್ ಆದ ಮತಗಳು ಸರಿ ಇದೆಯಾ, ಏನಾದರೂ ಹೆಚ್ಚು ಕಮ್ಮಿ ಆಗಿದೆಯಾ ಅಂತ ಚೆಕ್ ಮಾಡಲಾಗುತ್ತೆ. ಅಂದಹಾಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಇ ವಿ ಎಂ ಜೊತೆಗೆ ವಿವಿಪ್ಯಾಟ್ಗಳ ಟ್ಯಾಲಿ ಸಂಖ್ಯೆಯನ್ನು ಐದಕ್ಕೇರಿಸೋಕೆ ಆದೇಶ ನೀಡಿತ್ತು.
ಅಂದರೆ ಒಂದು ಕ್ಷೇತ್ರದಲ್ಲಿ ರ್ಯಾಂಡಮ್ ಆಗಿ ಐದು ವಿ ವಿ ಪ್ಯಾಟ್ಗಳೊಂದಿಗೆ ಇ ವಿ ಎಂಗಳ ಟ್ಯಾಲಿ ಮಾಡಬೇಕಾಗತ್ತೆ. ಇದು ಕೂಡ ಆರ್ ಒ ಉಪಸ್ಥಿತಿಯಲ್ಲೇ ನಡೆಯುತ್ತೆ, Returning Officer ಉಪಸ್ಥಿತಿಯಲ್ಲೇ ನಡೆಯುತ್ತೆ. ಅಂದಹಾಗೆ ಇ ವಿ ಎಂ ಮಷೀನಲ್ಲಿ ವೋಟ್ ಮಾಡಿದ ಬಳಿಕ ಮತದಾರ ವೋಟ್ ಮಾಡಿದ ಪಾರ್ಟಿ, ಅಭ್ಯರ್ಥಿಯ ಗುರುತು ಇದೆಲ್ಲ ಇರೋ ಎಲೆಕ್ಟ್ರಾನಿಕ್ ಸ್ಲಿಪ್ ಕಾಣುತ್ತಲ್ಲ, ಆ ಮಷೀನೇ, ಆ ವ್ಯವಸ್ಥೆನೇ ಈ ವಿ ವಿ ಪ್ಯಾಟ್. ಬರೀ ವೋಟಿಂಗ್ ಮಷಿನ್ ಮೇಲೆ ನಂಬಿಕೆ ಇಲ್ಲ ಅಂತ ತುಂಬ ಜನ ಅಸಮಾಧಾನ ವ್ಯಕ್ತಪಡಿಸಿದ್ದಕ್ಕೆ, ಅನುಮಾನ ವ್ಯಕ್ತಪಡಿಸಿದ್ದಕ್ಕೆ, ಆ ಸಮಾಧಾನಕ್ಕೋಸ್ಕರ, ಆ ಅನುಮಾನ ಪರಿಹಾರಕ್ಕೋಸ್ಕರ ಇನ್ನೊಂದು ಎಕ್ಸ್ಟ್ರಾ ಸೇಫ್ಟಿ ಸಿಸ್ಟಮನ್ನು ತಂದಿದ್ದೇ ಈ ವಿ ವಿ ಪ್ಯಾಟ್ ಮೂಲಕ, voter verifiable paper audit trail ಅಂತ. ಸೊ ಯಾವುದೇ ಕಾರಣಕ್ಕೂ ವ್ಯತ್ಯಾಸಕ್ಕೆ ಅವಕಾಶವೇ ಇರಬಾರ್ದು ಅಂತ. ಒಂದು ವೇಳೆ ಇ ವಿ ಎಂ ಹಾಗೂ ವಿ ವಿ ಪ್ಯಾಟ್ಗಳಲ್ಲಿ ಟ್ಯಾಲಿ ಈಕ್ವಲ್ ಇಲ್ಲ ಅಂದರೆ ವಿ ವಿ ಪ್ಯಾಟ್ನಲ್ಲಿ ಕೌಂಟ್ ಆಗಿರೋ ಮತಗಳನ್ನು ಫೈನಲ್ ಅಂತ ಪರಿಗಣಿಸಲಾಗುತ್ತೆ. ಸ್ಟೆಪ್ ಸೆವೆನ್, ಈ ನಿಗದಿಪಡಿಸಿದ ಐದು ಇ ವಿ ಎಂಗಳ ವಿ ವಿ ಪ್ಯಾಟ್ ಟ್ಯಾಲಿಯೂ ಮುಗಿದ ಬಳಿಕ ಫೈನಲ್ ರಿಸಲ್ಟನ್ನು ಅನೌನ್ಸ್ ಮಾಡ್ತಾರೆ ಆರ್ ಒ. ಆರ್ ಒ ಅಂದರೆ ಯಾರು? ಈ ಮತದಾನ ಪ್ರಕ್ರಿಯೆಯಲ್ಲಿ ಆರ್ ಒ ಅಥವಾ Returning Officer ಪಾತ್ರ ಪ್ರಮುಖವಾಗಿರುತ್ತೆ. ಪ್ರತಿ ಕ್ಷೇತ್ರಕ್ಕೆ ಒಬ್ಬ ಆರ್ ಒರನ್ನು ಚುನಾವಣಾ ಆಯೋಗ ನೇಮಿಸುತ್ತೆ. ಮತದಾನದಂದು ಹಾಗೂ ಮತ ಎಣಿಕೆ ವೇಳೆ ಆರ್ ಒಗೆ ಹೆಚ್ಚಿನ ಪವರ್ಸ್ ಇರುತ್ತೆ. ಮತದಾನ ಸ್ಮೂತ್ ಆಗಿ ನಡೆಯುವಂತೆ ಯಾವುದೇ ತೊಂದರೆ ಇಲ್ಲದೆ ಮತ ಎಣಿಕೆ ನಡೆಸೋದು ರಿಟರ್ನಿಂಗ್ ಆಫೀಸರ್ನ ಜವಾಬ್ದಾರಿ. ಇನ್ನು ಇವರ ಕೆಲಸ ನೋಡೋದಾದರೆ ಕೌಂಟಿಂಗ್ ಸೆಂಟರ್ಗಳನ್ನು ಸೆಲೆಕ್ಟ್ ಮಾಡಿ ಅದಕ್ಕೆ ಚುನಾವಣಾ ಆಯೋಗದಿಂದ ಅನುಮತಿಯನ್ನು ಪಡ್ಕೊಳ್ಳೋದು, ಕೌಂಟಿಂಗ್ ಹಾಲ್ ಫೈನಲ್ ಆದ ಬಳಿಕ ಮಾಹಿತಿಯನ್ನು ಅಭ್ಯರ್ಥಿಗಳಿಗೆ ನೋಟಿಸ್ ಕಳಿಸೋದು, ಅಂದರೆ ಇಂಥ ಸ್ಥಳದಲ್ಲಿ ಮತ ಎಣಿಕೆ ನಡೆಯುತ್ತೆ ಅಂತ ಮುಂಚೆನೇ ಮಾಹಿತಿ ಕಳಿಸೋದು, ಮತ ಎಣಿಕೆಗೆ ಸಿಬ್ಬಂದಿಯನ್ನು ನೇಮಿಸೋದು, ಮತ ಎಣಿಕೆ ಬಳಿಕ ಕ್ರಾಸ್ ಚೆಕ್ ಮಾಡಿ ಫಲಿತಾಂಶವನ್ನು ಘೋಷಣೆ ಮಾಡೋದು. ಇನ್ನು ಇವರ ಸಹಾಯಕ್ಕಾಗಿ ಚುನಾವಣಾ ಆಯೋಗ ಎ ಆರ್ ಒಗಳನ್ನು ಕೂಡ ಕೊಟ್ಟಿರುತ್ತೆ. ಅಂದ ಹಾಗೆ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಜಿಲ್ಲಾಧಿಕಾರಿ ಆರ್ ಒಗಳಾಗಿರ್ತಾರೆ, ವಿಧಾನಸಭಾ ಚುನಾವಣೆಯಲ್ಲಿ ಸಬ್ ಡಿವಿಷನಲ್ ಅಧಿಕಾರಿಗಳು ಆರ್ ಒಗಳಾಗಿರ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ವೋಟ್ ಕೌಂಟ್ ಮಾಡುವ ಪ್ರಾಸೆಸ್ ಅನ್ನ Step By Step ತಿಳಿಸೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.